ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನನ್ನ ಮಿನಿ ವ್ಲಾಗ್ಗೆ ಸ್ವಾಗತ. ಸೊ ಇವತ್ತು ನಾನು ಚಿಕ್ಕ ಮಕ್ಕಳಲ್ಲಿ ನಾರ್ಮಲ್ ಆಗಿ ಬರುವಂತಹ ಪ್ರಾಬ್ಲಮ್, ಮೋಷನ್ನೇ ಸರಿ ಆಗಲ್ಲ. 2 ಮಂತ್, 1 ಮಂತ್, 1 ಮಂತ್ವರೆಗೆ ಸರಿಯಾಗಿ ಆಗುತ್ತೆ, ಅದಾದಮೇಲೆ ಮೋಷನ್ನೇ ಆಗಲ್ಲ. ನನ್ನ ಪಾಪಗೂ ಕೂಡ ಇದೇ ಪ್ರಾಬ್ಲಮ್ ಆಗಿತ್ತು. ಸೊ ಇದಕ್ಕೆ ಒಂದು ಹಳ್ಳಿ ಔಷಧಿ ಬಗ್ಗೆ ನಮ್ಮಮ್ಮ ಹೇಳ್ತಾರೆ, ಕೇಳಿ.
ಒಂದು ಲೋಟ ನೀರಿಗೆ ಅರ್ಧ ಚಮಚ ಜೀರಿಗೆ, ಒಂದು ಚಮಚ ಬೆಣ್ಣೆ ಹಾಕಿ ಕುದಿಸಿ, ಅರ್ಧ ಒಂದು ಎರಡು ಚಮಚ ಬರುವಲ್ಲಿವರೆಗೆ ಕುದಿಸಿ, ಅದನ್ನು ಒರೆಸಿ ತಣಿಸಿ ಒಂದೇ ಚಮಚ ಔಷಧಿಯನ್ನು ಹಾಕವು. ಒಂದು ಸ್ವಲ್ಪ ಹೊತ್ತಿನಲ್ಲೇ ಮೋಷನ್ ಆಗುತ್ತೆ.
ಸೊ ಯಾವುದೇ ಕಾರಣಕ್ಕೂ ಅರ್ಸೋದನ್ನು ಮಾತ್ರ ಮರಿಬೇಡಿ. ಒಂದು ಕಾಳು ಜೀರಿಗೆ ಬಂದರೂ ಕೂಡ ಮಗುಗೆ ಪ್ರಾಬ್ಲಮ್ ಆಗುತ್ತೆ. ಏನಕ್ಕಂದರೆ ಜೀರಿಗೆ ಎಲ್ಲ ಚಿಕ್ಕ ಮಗು ಆಗಿರೋದ್ರಿಂದ ಜೀರಿಗೆ ಗಂಟ್ಲಲ್ಲಿ ಸಿಕ್ಕಾಕೊ ಬೀಳೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಆದ್ದರಿಂದ ಅರ್ಸೋದು ಮಾತ್ರ ಮರಿಬೇಡಿ. ಸೊ ಇದೇ ಥರದ ಹೆಚ್ಚು ವೀಡಿಯೋಗಳು ಬೇಕು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಫಾಲೋ ಮಾಡಿ. Thank you.